मम्मीला हे करत जा की, सपोर्ट करत जा.
नाही, कोण सपोर्ट करत नाही मला. मला देव आहे सपोर्ट.
चालतंय चालतंय, पास जरा नोकरी तो जल्दी.
घेताई.
सुकी ते नाही असा फुल येतं. हा, चांगलं आहे की उलट.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ಲಾಗು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ರಿ ಐದೂವರೆ ಆಗಿದೆ. ಐದೂವರೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಗೊತ್ತೇ ಇದೆ. ಅಮಾವಾಸ್ಯೆ ಮಹಾಲಯ ಅಮಾವಾಸ್ಯೆ, ಹಾಗೆ ಮಹಾನವಮಿ ಅಮಾವಾಸ್ಯೆ ಕೂಡ ಅಂತೀವಿ ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಅಮಾವಾಸ್ಯದಿಂದ ಇದು ವಿಡಿಯೋ ಎರಡು ದಿನ ಲೇಟಾಗಿ ಬರ್ತಾಯಿದೆ. ಯಾಕಂದ್ರೆ ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಿನ್ನೆ ವಿಡಿಯೋ ನೋಡಿದ್ರೆ. ಯಾಕಂದ್ರೆ ನನಗೆ ಅಮಾವಾಸ್ಯೆ ದಿನ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನಾನು ಮೊನ್ನೆ ವಿಡಿಯೋನ ನಿನ್ನೆ ಅಪ್ಲೋಡ್ ಮಾಡಿದೆ. ಹಾಗೆ ನಿನ್ನೆ ವಿಡಿಯೋನ ಅಮಾವಾಸ್ಯೆ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ನಾನು ಶುಕ್ರವಾರ ವಾಯ್ಸ್ ಕೊಡ್ತಾ ಇರೋದು. ಅಮಾವಾಸ್ಯೆ ಆಗಿದ್ದು ಬುಧವಾರ ಫ್ರೆಂಡ್ಸ. ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಮಾವಾಸ್ಯೆ ಬೇರೆ, ಅವ ಹಾಗೆ ಇವತ್ತು ಪಿತೃಪಕ್ಷದ ಪೂಜೆ ಕೂಡ ಮಾಡೋದಿದ್ರೆ ಫ್ರೆಂಡ್ಸ. ಪಿತೃಪಕ್ಷ ಪೂಜೆನ ಮತ್ತೆ ಪಿತೃಪಕ್ಷ ಪೂಜೆನ ಮಾಡ್ತಾಯಿದ್ವಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಯಾವ ಅತ್ತೆ ಪೂ ಪಿತೃಪಕ್ಷ ಪೂಜೆ ಅನ್ನೋದನ್ನು ನಿಮ್ಮ ಜೊತೆ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಬೆಳಗ್ಗೆ ಎದ್ದ ಕೂಡಲೇ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಕಿಚನ್ ಕ್ಲೀನಿಂಗ ರಾತ್ರಿ ಎಲ್ಲ ಕ್ಲೀನಿಂಗ್ ಮಾಡಿ ಇಟ್ಕೊಂಡಿದ್ದೆ ಅಷ್ಟೇ. ಬರೀ ಒದ್ದೆ ಬಟ್ಟೆಯಲ್ಲಿ ಕಿಚನ್ನ ಒರೆಸ್ಕೊಂಡು ಹಾಗೆ ಗ್ಯಾಸ್ ಪೂಜೆನ ಮಾಡಿಕೊಂಡು ಈಗ ಮೊದಲಿಗೆ ಬೇಳೆನ ಕುಕ್ಕರ್ಗೆ ಹಾಕೋತಾ ಇದ್ದೀನಿ ರೀ. ಯಾಕಂದ್ರೆ ಹೋಳಿಗೆ ಮಾಡಬೇಕು, ಅದ್ರ ಸಲುವಾಗಿ ಬೇಳೆನ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಇವತ್ತಿನ ಲಾಗು ತುಂಬಾ ಲೆಂತಿ ಏನಿಲ್ಲ ರೀ, ಅಷ್ಟೇ ಇಪ್ಪತ್ತು ನಿಮಿಷದ ವಿಡಿಯೋ ಆದರೆ ಫ್ರೆಂಡ್ಸ. ಪ್ಲೀಸ್ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ದು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಹಾಕಬೇಕಾಗಿಲ್ಲ. ಯಾಕಂದ್ರೆ ಒಂದು ಲೈಕ್ ಕೊಡೋದ್ರಿಂದ ನಮಗೂ ಕೂಡ ಪ್ರೋತ್ಸಾಹ ಆಗುತ್ತೆ, ನಮಗೂ ಕೂಡ ಏನೋ ಒಂಥರ ಹುಮ್ಮಸ್ ಬರುತ್ತೆ ರೀ ಫ್ರೆಂಡ್ಸ ವಿಡಿಯೋ ಮಾಡ್ಲಿಕ್ಕೆ, ಲಾಗ್ ಮಾಡಲಿಕ್ಕೆ. ಹೆಚ್ಚೆಚ್ಚಿನ ವಿಡಿಯೋ ಇನ್ನೊಂದು ಸ್ವಲ್ಪ ಚೇಂಜ್ ತೊಗೋಬೇಕು ಅನಿಸ್ಬಿಡುತ್ತೆ. ಎಷ್ಟೇ ನಾವು ಕ್ಲೀನಾಗಿ ಕ್ಲಿಯರಾಗಿ ವಿಡಿಯೋ ಹಾಕಿದ್ರೂ ಕೂಡ ನಮ್ಗೆ ಸಪೋರ್ಟ್ ಸಿಗ್ತಾ ಇಲ್ಲಾಂದರೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಆದರೂ ಕೂಡ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಹಾಗೆ ಬೆಳಗಿನ ರೂಟೀನ ಕೂಡ ಅಮಾವಾಸ್ಯೆ ಅಂದ ಕೂಡಲೇ ಸಿಕ್ಕಾಪಟ್ಟೆ ಕೆಲಸ ಇರ್ತದೆ ರೀ. ಹೋಳಿಗೆ ಮಾಡ್ಕೋಬೇಕು, ಇವತ್ತು ಪಾಯಸ ಕೂಡ ಮಾಡ್ಬೇಕು ಅಂದ್ಕೊಂಡು ಹುಗ್ಗಿ ರೀ, ಹಾಲುಗ್ಗಿ ನಮ್ಮ ಉತ್ತರ ಕರ್ನಾಟಕದ ಸೈಡು. ಹಾಗೆ ನಾ ಯಾವ ರೀತಿ ಹಾಲುಗ್ಗಿನ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ, ನೋಡಿರಿ. ಪಿತೃಪಕ್ಷದ ಸಲುವಾಗಿ ಎಕ್ಸ್ಟ್ರಾ ಪಾಯಸನ ಮಾಡ್ಕೋತಾ ಇರೋದು. ಆದರೆ ಪ್ರತಿ ಹನ್ನೆರಡು ಅಮಾವಾಸ್ಯೆ ಕೂಡ ನಾವು ತಪ್ಪದೇ ಹೋಳಿಗೆ ಮಾಡ್ತೀವಿ ನೋಡಿ ಫ್ರೆಂಡ್ಸ್, ಕಡಲೆಬೇಳೆ ಹೋಳಿಗೆ. ಕೆಲವೊಬ್ಬರಿಗೆ ಹೋಳಿಗೆ ಮಾಡೋದಂದರೆ ತುಂಬಾ ಅಂದ್ರೆ ಡಿಫಿಕಲ್ಟ್ ಅನಿಸ್ಬಿಡುತ್ತೆ, ನನಗೆ ಹೋಳಿಗೆನೇ ಬರೋಂಗಿಲ್ಲ ಹಂಗಂತೆ. ನನಗರೆ ತುಂಬಾ ಇಷ್ಟ ನೋಡಿರಿ ಹೋಳಿಗೆ ಮಾಡೋದಂದ್ರೆ.
ಹಾಗೆ ನಾನಿವತ್ತು ಹೋಳಿಗೆ ಜೊತೆ ಬಾಡಿಸ್ಕೊಳಕ್ಕಂತೆ ನಮ್ಮ ಸೈಡು ನಾವು ಯಾವ ರೀತಿ ಬದ್ನೆಕಾಯಿ ಪಲ್ಯನ ಮಾಡ್ಕೋತಿದ್ದೀನಿ ಅಂತ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಎಲ್ಲರೂ ಮನೆಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಉತ್ತರ ಕರ್ನಾಟಕದ ಸೈಡ್ ಅಂತೂ ಇದೇ ರೀತಿ ಮಾಡ್ತಾರೆ ಅಂದ್ಕೊಂಡೀನಿ. ಯಾಕಂದರೆ ಕೆಲವೊಂದು ಸೈಡು ಡಿಸ್ ಕೆಲವೊಂದು ಥರ ಬೇರೆ ಬೇರೆ ಮಾಡ್ತಾರೆ. ಶಿವಮೊಗ್ಗ ಸೈಡ್ ಆಗಿರ್ಬೋದು, ಹಾಗೆ ಬೆಂಗಳೂರು ಸೈಡ್ ಆಗಿರ್ಬೋದು. ಶಿವಮೊಗ್ಗ ಸೈಡ್ ಯಾಕಂದ್ರೆ ನಾನು ಶಿವಮೊಗ್ಗಕ್ಕೆ ನನ್ನ ಮಕ್ಕಳಿಗೆ ಒಂದು ವರ್ಷ ಹಾಸ್ಟೆಲ್ ಬಿಟ್ಟಿದ್ದೆ ಫ್ರೆಂಡ್ಸ್. ಆ ಟೈಮ್ದಾಗ ಶಿವಮೊಗ್ಗದ ರೆಸಿಪಿ, ಶಿವಮೊಗ್ಗದ ಅಡುಗೆ ನೋಡಿದ್ರೆ ನಾ ಈ ಕಡೆ ಊಟ ಅವರಿಗೆ ಸೇರಂಗಿಲ್ಲ ಅಂತ ಅನ್ಕೋತೀನಿ. ನಮ್ಗೆ ಮಾತ್ರ ಆ ಊಟ ಸ್ವಲ್ಪನೂ ಅಡ್ಜಸ್ಟ್ ಆಗಿರಲಿಲ್ಲ ರೀ. ನನ್ನ ಮಕ್ಕಳಿಗಂತೂ ನಾನು ಪ್ರತಿ ಒಂದು ಸಾರಿ ಹೋದಾಗ ನಾನು ಬಾಕ್ಸ್ ಗಟ್ಟಲೆ ರೊಟ್ಟಿ ಒಯ್ದು ಕೊಡ್ತಿದ್ದೆ, ಹಿಂಡಿ ಮೊಸರು ಹಾಕ್ಕೊಂಡು ಹಿಂಡಿ ಒಯ್ದು ಕೊ ಶೇಂಗಾ ಚಟ್ನಿನ ಒಯ್ದು ಕೊಡ್ತಿದ್ದೆ ರೀ. ಹಾಗೆ ಸ್ವಲ್ಪ ಮೊಸರು ಕೊಡ್ತಿದ್ರು ಸ್ಕೂಲಲ್ಲಿ. ಹಾಗೆ ಒಂದು ಸ್ವಲ್ಪ ಸಾಂಬಾರು ಅನಿವಾರ್ಯ ಪರಿಸ್ಥಿತಿಯಿಂದ ಅವರು ಸಾಂಬಾರು ರೊಟ್ಟಿನ ಮುರಿದು ಹಾಕ್ಕೊಂಡು ಊಟ ಮಾಡ್ತಿದ್ರು. ಅಲ್ಲಿರೋ ಪಲ್ಯ ಆಗಿರ್ಬೋದು, ಅಲ್ಲಿರುವ ಅನ್ನ ಆಗಿರ್ಬೋದು, ಬರೀ ರೈಸ್ ಐಟಮ್ಸ್ನೇ ಅಡುಗೆ ಮಾಡ್ತಿದ್ರು. ಅದು ನನ್ನ ಮಕ್ಳಿಗೆ ಒಂದು ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ. ಆದರೂ ಒಂದು ವರ್ಷ ನಾವು ಶಿವಮೊಗ್ಗಕ್ಕೆ ಬಿಡಬೇಕಾಗಿತ್ತು. ಆದರೆ ಮತ್ತೆ ರಿಟರ್ನ್ ತೊಗೊಂಡು ಬಂದು ಈಗ ಗುಲ್ಬರ್ಗ ಮತ್ತು ಬಿಜಾಪುರದೊಳಗೆ ಅದಾರೆ ಫ್ರೆಂಡ್ಸ. ಅಂದರೆ ಕೆಲವೊಂದು ಸೈಡು ಅಡುಗೆ ಕೆಲವೊಬ್ಬರಿಗೆ ಯಾವ ಸೈಡ್ ತಿಂದು ಯಾವ ರೀತಿ ಅಡುಗೆನ ಊಟ ಮಾಡ್ತಿರ್ತಾರೋ ಅವರಿಗೆ ಅದನ್ನೇ ಇಷ್ಟ ಆಗುತ್ತೆ. ಕೆಲವೊಂದು ಸೈಡು ಜಲ್ದಿ ಬೇರೆ ಕಡೆ ಅಡುಗೆನ ಅಡ್ಜಸ್ಟ್ ಆಗೋದು ತೊಂದರೆ ಆಗುತ್ತೆ ನೋಡಿರಿ. ನಾನೀಗ ಇಷ್ಟು ರೆಸಿಪಿನ ನಾನು ಮಾತು ಕೇಳ್ತಾ ನೀವು ನಾನು ಬದ್ನೆಕಾಯಿ ಪಲ್ಯ ಯಾವ ರೀತಿ ಮಾಡಿದ್ದೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ಕೂಡ ಅಬ್ಸರ್ವ್ ಮಾಡಿರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಟ್ಟಿನ ಸಾಂಬಾರು ಮಾಡೋಕ್ಕಂಥೇಳಿ ನಾನು ಮಸಾಲೆ ಫ್ರೆಂಡ್ಸ ಹಿಂದಿನ ವಿಡಿಯೋದಾಗ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ನಾ ಯಾವ ರೀತಿ ಕಟ್ಟಿನ ಸಾರು ಮಾಡ್ತಾಯಿದ್ದೀನಿ ಅಂತ. ತುಂಬಾ ಟೇಸ್ಟಾಗಿ ಎಲ್ಲ ರೀತಿ ಮಸಾಲೆ, ಕೊಬ್ಬರಿ ಆಗಿರ್ಬೋದು, ಟೊಮೊಟೊ, ಈರುಳ್ಳಿಯನ್ನು ಹಾಕಿ ಕಟ್ಟಿನ ಸಾರು ಮಾಡಿಕೊಂಡೆ. ಹಾಗೆ ಇದು ಒಂದು ನಾನು ಕಡಲೆಬೇಳೆ ಚಟ್ನಿನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಕಡಲೆಬೇಳೆ ಚಟ್ನಿಗೆ ನೋಡಿರ್ಬೋದು ನೀವು, ನಾನು ಬೆಳಗ್ಗೆನೇ ಇದಕ್ಕೆ ಒಂದು ಹತ್ತನೇ ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆ ಹಾಕ್ಕೊಂಡಿದ್ದೆ ರೀ ಮೆಣಸಿನ್ಕಾಯಿ ಒಳಗೆ. ಅನಿವಾರ್ಯ ಯಾವಾಗಾದರೂ ಮೆಣಸಿನ್ಕಾಯಿ ಇರಲಿಲ್ಲ ಅಂದರೆ ಕೆಂಪು ಖಾರ ಅಂದರೆ ಏನು ಎಲ್ಲದಕ್ಕೆ ಯೂಸ್ ಮಾಡ್ತೀವಲ್ಲ ರೀ, ಅದನ್ನು ಹಾಕಿ ಕೂಡ ನಾವು ಕೆಲವೊಂದು ಸಾರಿ ಕಡಲೆಬೇಳೆ ಚಟ್ನಿನ ಮಾಡ್ಕೋತಿರ್ತೀವಿ. ಆದರೆ ಇವತ್ತು ಮೆಣಸಿನ್ಕಾಯಿ ಇದ್ದು ಅಂತೇಳಿ ನೀರಲ್ಲಿ ನೆನೆ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಸ್ವಲ್ಪ ಕೊತ್ತಂಬರಿನ ಹಾಕಿ ಈ ರೀತಿ ಮಿಕ್ಸಿ ಮಾಡಿಕೊಂಡು ಹಾಗೆ ಕಡಲೆಬೇಳೆ ಚಟ್ನಿನ ಈ ರೀತಿ ಗಂಜಿನೊಳಗೆ, ನಾವು ಗಂಜು ಅಂತೀವಿ ರೀ ಇದಕ್ಕೆ, ಗಂಜಿನೊಳಗೆ ಈ ರೀತಿ ಬೇಳೆ ಕಡಲೆಬೇಳೆನ ನೆನೆ ಹಾಕ್ಕೊಂಡ್ರೆ ಕಡಲೆಬೇಳೆ ಹಾಕ್ಕೊಂಡು ಹಾಗೆ ನಾವು ಪೇಸ್ಟ್ ಮಾಡ್ಕೊಂಡಿರುವ ಕೆಂಪು ಖಾರ ಹಾಗೆ ಒಂದು ಸ್ವಲ್ಪ ಅದಕ್ಕೆ ರುಚಿಗೆ ನೋಡಿಕೊಂಡು ಉಪ್ಪು ಹಾಕಿ ಲಾಸ್ಟಲ್ಲಿ ಒಂದು ಸಣ್ಣಗೆ ಕಟ್ ಮಾಡಿಕೊಂಡು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸಿದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ಪ್ರತಿಯೊಂದು ಮನೇಲಿ ಕೂಡ ಈ ರೀತಿ ಕಡಲೆಬೇಳೆ ಚಟ್ನಿನ ಮಾಡ್ತಾರೆ ಅನ್ಕೋತೀನಿ. ಅಮಾವಾಸ್ಯೆ ದಿವಸ ಅಂತೂ ಫಿಕ್ಸ್ ಹೋಳ್ಗೆ ಜೊತೆ, ಎಣ್ಣೆ ಹಚ್ಚಿ ಚಪಾತಿ ಜೊತೆ. ಅದರಲ್ಲಿ ಅಂತೂ ಇವತ್ತೇನು ಪಿತೃಪಕ್ಷ ಮಾಡ್ಲಾತ್ತೀವಲ್ರಿ, ನಮ್ಮ ಅತ್ತಿಗಂತೂ ತುಂಬಾ ಫೇವ್ರೇಟ್ ಇತ್ತತ್ತ ಈ ರೀತಿ ಎಣ್ಣೆ ಹಚ್ಚಿ ಚಪಾತಿ ಹಾಗೆ ಕಡಲೆಬೇಳೆ ಖಾರ ಅಂತ ಅತ್ತಿ ಹೇಳಿದ್ರಿ ಫ್ರೆಂಡ್ಸ. ಹಾಗೆ ನೋಡಿರಿ ನಿಮ್ಮ ಜೊತೆ ನಾನೀಗ ನಾ ಯಾವ ರೀತಿ ಹಾಲುಗ್ಗಿನ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇವು ಜವಿಗೋಧಿ ಅದಾವ್ರಿ. ಜವಿಗೋಧಿನ ರಾತ್ರಿನೇ ನೀರೊಳಗೆ ಹಾಕಿಟ್ಕೊಂಡಿದ್ದೆ. ಅದನ್ನು ನಾನೀಗ ಒಂದೆರಡು ಸಾರಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ರಾತ್ರಿನೂ ಕೂಡ ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ಬಿಸಿನೀರನ್ನ ಕುಕ್ಕರ್ ಒಳಗೆ ನೀರು ಬಿಸಿಯಾಗಕ್ಕೆ ಇಟ್ಕೊಂಡಿದ್ದೆ. ಅದರೊಳಗೆ ಈಗ ನಾನು ಗೋಧಿ ಅಂದ್ರೆ ನೆನೆ ಹಾಕಿರೋ ಗೋಧಿನ ಕುಕ್ಕರ್ಗೆ ಹಾಕ್ಕೊಂಡಿದ್ರಿ ಫ್ರೆಂಡ್ಸ್. ಒಂದು ಎಂಟರಿಂದ ಒಂಬತ್ತು ಸಿಟಿ ಮಾಡ್ಕೊಂಡು ಅನ್ಬೋದು. ಯಾಕಂದ್ರೆ ಎಷ್ಟೇ ರಾತ್ರಿ ನೆನೆ ಹಾಕ್ಕೊಂಡ್ರು ಕೂಡ ಅಷ್ಟು ಸರಿಯಾಗಿ ಕುದಿಯಂಗಿಲ್ಲ ರೀ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಇತ್ತು, ಅದ್ರ ಸಲುವಾಗಿ ಒಂದಿಷ್ಟು ಕಾಯಿಸಿದ ನೀರು ಹಾಗೆ ಉಪ್ಪನ್ನ ಹಾಕ್ಕೊಂಡು ಈ ರೀತಿ ಹುಟ್ಟು ಅಂತೇನಿರುತ್ತೆ ಅಲ್ರಿ, ಈ ಹುಟ್ಟಿನೊಳಗೆ ಸಾಫ್ಟ್ ಆಗೋ ತನಕ ಮುಗಿಸ್ಕೋಬೇಕ್ರಿ. ಮುಗಿಸ್ಕೋದು ಅಂತೀವಿ ನಾವು. ಇದಕ್ಕೆ ನೋಡಿರಿ ಒಂದು ಸ್ವಲ್ಪ ಗೋಧಿ ಹಿಟ್ಟು ನೀರೊಳಗೆ ಕಲಸಿ ನಾನು ಈಗ ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಯಾಕಂದ್ರೆ ಗೋಧಿ ಹಿಟ್ಟು ನೀರೊಳಗೆ ಕಲಸಿ ಹಾಕೋದ್ರಿಂದ ಸ್ವಲ್ಪ ಬಂಪಳ್ಸ್ದಂಗೆ ಆತಂತಾರೆ ನಮ್ಮ ಹಿರಿಯರು, ಅಂದ್ರೆ ಗ್ರೇವಿ ಟೈಪ್ ಆಗಿಬಿಡ್ತದೆ. ಅದನ್ನು ಹಾಕ್ಕೊಂಡ್ರೆ ಈ ರೀತಿ ಮಾಡೋದ್ರಿಂದ ಹುಗ್ಗಿ ಮಾತ್ರ ತುಂಬಾ ಹಿಟ್ಟು ಹಾಕೋದ್ರಿಂದ ಹುಗ್ಗಿ ಈ ರೀತಿ ಗ್ರೇವಿ ಟೈಪ್ ಬಂಪಳ್ಸಂಗೆ ಅಂತೀರಿ ಫ್ರೆಂಡ್ಸ್, ಆ ರೀತಿ ಆಗುತ್ತೆ. ಹಾಗೆ ಈ ಸೈಡ್ ತಂಗಿ ಹಪ್ಪಳನ ಕರ್ಕೋತಾ ಇದ್ಲು, ನಾನು ಈ ಸೈಡ್ ಹುಗ್ಗಿ ಮಾಡ್ಕೋತಾ ಇದ್ದೆ. ಹಾಗೆ ನೋಡಿರಿ, ಈಗ ಹಾಲುಗ್ಗಿ ಮಾಡಬೇಕಿದ್ರೆ ನಾನು ಸಕ್ಕರೆನ ಆ್ಯಡ್ ಮಾಡ್ಕೋತೀನಿ. ಬೆಲ್ಲದ ಬದಲು ಸಕ್ಕರೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ರುಚಿಗೆ ನೋಡಿಕೊಂಡು. ಕೆಲವೊಬ್ರು ನೋಡಿ ಫ್ರೆಂಡ್ಸ್ ಸುಮ್ಮನೆ ಲೈಟಾಗಿ ಸಿ ಸ್ವೀಟ್ನ ಇಷ್ಟಪಡ್ತಾರೆ, ಇನ್ನು ಕೆಲವೊಬ್ಬರು ಎಷ್ಟೇ ಸಕ್ಕರೆ ಹಾಕಿದ್ರು ಕೂಡ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆಗಬೇಕಿತ್ತು ಅನಿಸುತ್ತೆ. ಅವರವರ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೋಬೋದು. ನಾನು ಒಂದೂವರೆ ಬಟ್ಲಾಗುವಷ್ಟು ಸಕ್ಕರೆನ ಹಾಕ್ಕೊಂಡಿನಿ. ಅದು ಟೇಸ್ಟ್ ಕೂಡ ಬರೋಬ್ಬರಿ ಆಗಿತ್ತು ರೀ. ನಾನು ನೆಕ್ಸ್ಟ್ ಡೇ ವಾಯ್ಸ್ ಕೊಡ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ, ತುಂಬಾ ಟೇಸ್ಟ್ ಬರೋಬ್ಬರಿ ಆಗಿತ್ತು. ಹಾಗೆ ಒಂದಿಷ್ಟು ಏಲಕ್ಕಿ ಪೌಡರ್ನ ಹಾಕೋತಾ ಇದ್ದೀನಿ. ಅದಕ್ಕೆ ನಾನು ಒಂದು ಅರ್ಧ ಲೀಟ್ರ್ ಆಗೋಷ್ಟು ಹಾಲನ್ನ ಸೇರಿಸ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ್. ನೋಡಿರಿ, ಹಾಲು ಹಾಗೆ ಸಕ್ಕರೆ ಏಲಕ್ಕಿ ಪೌಡ್ರ್ ಕೂಡ ಇದು ಒಂದು ಎರಡರಿಂದ ಮೂರು ನಿಮಿಷ ಸಣ್ಣ ಉರಿ ಅಂದರೆ ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನು ಕೂಡ ಹಾಲು ಪೂರ್ಣ ಹುಗ್ಗಿ ಒಳಗೆ ಅಂದರೆ ಏನು ಗೋಧಿದು ಹುಗ್ಗಿ ಒಳಗೆ ಪೂರ್ಣ ಮಿಕ್ಸ್ ಆಗ್ಬೇಕು ರೀ ಫ್ರೆಂಡ್ಸ್. ಅದನ್ನು ನಾವು ಒಂದು ಮೂರು ನಿಮಿಷ ಕುದಿಯಕ್ಕೆ ಇಟ್ಕೊಂಡು ಈಗ ಈ ಸೈಡು ಬಾದಾಮಿ ಮತ್ತು ಗೋಡಂಬಿನ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ ರೀ. ಇದ್ದರೆ ಹಾಕ್ಬೋದು, ಇರಲಿಲ್ಲ ಅಂದ್ರೆ ಕೂಡ ಸ್ಕಿಪ್ ಮಾಡಿದ್ರೆ ನಡೆಯುತ್ತೆ, ಹಾಕ್ಬೇಕಂತೇನಿಲ್ಲ ರೀ, ಇದ್ರೆ ಹಾಕ್ಬೋದು. ಇದು ಅಂಥೇಳಿ ನಾನು ಹಾಕೋತಾ ಇದ್ದೀನಿ, ಇಲ್ಲಾಂದ್ರೆ ಅಷ್ಟೇ ಹಾಲು ಏಲಕ್ಕಿ ಪೌಡ್ರ್ ವಾಸನೆ ಬೆಸ್ಟ್ ಆಗುತ್ತೆ. ನೋಡಿರಿ, ಈ ರೀತಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ತುಪ್ಪ ಮತ್ತು ಬಾದಾಮಿ ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ. ಈಗ ಹಾಲುಗ್ಗಿ ಕೂಡ ರೆಡಿ ಆಯ್ತು ರೀ ಫ್ರೆಂಡ್ಸ್. ಹಾಗೆ ಹೋಳಿಗೆ ಕೆಲಸ ಸ್ಟಾರ್ಟ್ ಆಗಿದೆ ನೋಡಿರಿ. ನಮ್ಮತ್ತೆ ಪಿತೃಪಕ್ಷ ಅಂದರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ ಅತ್ತೆ ಅಂದರೆ ಅನ್ಬೋದು ನೀವು ಅತ್ತೆ ಅಂತ ಹೇಳಕತ್ತೀರಿ, ನಿಮ್ಮ ಅತ್ತೆ ದಿನ ಡೈಲಿ ವಿಡಿಯೋದಾಗ ಕಾಣಿಸ್ಕೋತಾರಂತ. ದಯವಿಟ್ಟು ತಪ್ಪು ಅರ್ಥ ಮಾಡ್ಕೊಂಡಿದ್ರಿ, ನಾನೀಗ ಕ್ಲಿಯರಾಗಿ ಅದಕ್ಕೆ ಆನ್ಸರ್ ಕೊಡ್ತೀನಿ ರೀ ಫ್ರೆಂಡ್ಸ. ಅಂದ್ರೆ ಕೆಲವೊಬ್ಬರು ಸಡನ್ನಾಗಿ ನೋಡಿರ್ತೀರಿ, ನನ್ನ ಡೈಲಿ ಲಾಗ್ನ ನೋಡಿರ್ತೀರಿ, ಅತ್ತೆ ಅಂತ ಹೇಳತ್ತೀರಿ ದಿನ ಡೈಲಿ ನಿಮ್ಮ ಅತ್ತೆ ವಿಡಿಯೋದಾಗ ಕಾಣಿಸ್ಕೋತಾರೆ ಯಾಕ್ರಿ ಸಿಸ್ಟರ್ ಅಂತ ನಿಮ್ಗೆ ಬೇರೆ ಮಿಸ್ಟೇಕ್ ಮಾಡ್ಕೊಂಡಿರಿದ್ರಿ. ನಾನು ಹೇಳ್ತೀನಿ ರೀ ಫ್ರೆಂಡ್ಸ್, ಈಗ ಯಾವ ಅತ್ತೆದ ಪಿತೃಪಕ್ಷನ ಮಾಡ್ತಾಯಿದ್ದೀವಿ ಅಂಥೇಳಿ. ಹಾಗೆ ಹೋಳಿಗೆ ನೋಡ್ರಿ ಈ ರೀತಿ ಮಾಡ್ಕೋತಾ ಇದ್ದೀನಿ, ಯಾವ ರೀತಿ ಬಂದ ಹೋಳಿಗೆ ಅಂತ. ಹಾಗೆ ಈ ಕಡೆ ತಂಗಿ ಚೋಡ ಮಾಡ್ಲಕತ್ತಿದ್ದೋಡ್ರಿ ಫ್ರೆಂಡ್ಸ್. ಚೋಡ ಕೂಡ ಯಾಕೆ ಮಾಡ್ಕೊಂಡಿವಿ ಅನ್ನೋ ಕೂಡ ಹೇಳ್ತೀನಿ. ಇಷ್ಟೆಲ್ಲ ಹೋಳಿಗೆ ಮಾಡ್ಕೊಂಡೆ ರೀ, ಪೂರ್ಣ ಏನು ತೊಗೊಳಿಲ್ಲ, ಯಾಕಂದ್ರೆ ಅರ್ಜೆಂಟ್ ಇರೋದ್ರಿಂದ ಹನ್ನೆರಡು ಗಂಟೆ ಒಳಗಡೆನೆ ಪೂಜೆ ಮುಗಿಸ್ಬೇಕು. ಅಂದರೆ ಮುತ್ತೈತನ ಉಣಿಸ್ತೀರಿ ಪಿತೃಪಕ್ಷಕ್ಕೆ, ಮುತ್ತೈತನ ನಮ್ಮ ಅತ್ತಿದು ಮುತ್ತೈ ಸಾವ್ರಿ, ಅದ್ರ ಸಲುವಾಗಿ ಮುತ್ತೈತನ ಉಣಿಸ್ಬೇಕು ಅಂದ್ಕೊಂಡು ಎಲ್ಲ ಫಾಸ್ಟ್ ಫಾಸ್ಟ್ ಎಷ್ಟು ವಿಡಿಯೋನ ಆಗುತ್ತೋ ಅಷ್ಟನ್ನೇ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಅಡುಗೆ ಕೆಲಸನ ಮುಗಿಸ್ಕೊಂಡು ನಾನು ಕೂಡ ಒಂದು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ, ಅಂದರೆ ನೈಟಿನ ತೆಗೆದು ಸೀರೆನ ಹಾಕ್ಕೊಂಡು ಈಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ನಮ್ಮದು ದೊಡ್ಡ ಅತ್ತೀರಿ ಅಂದ್ರೆ ದೊಡ್ಡ ಮಾಮಂದು ಹೆಂಡತಿ. ನಿಮ್ಗೆ ನಿಮ್ಗೆ ಸಾಕಷ್ಟು ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಅದನ್ನು ಆರು ಜನ ಮಾಮಗಳು ಒಂದೇ ಫ್ಯಾಮ್ಲಿ ಒಳಗೆ ಅದೇವ್ರಿ ನಾವು. ಇಲ್ಲೊಬ್ಬರು ಮಾಮ ಅಷ್ಟೇ ಪುಣಾದೊಳಗೆ ಇರ್ತಾರೆ, ಇನ್ನೊಬ್ಬರು ಮಾಮ ಸಬ್ ಇನ್ಸ್ಪೆಕ್ಟ್ರ್ ಇದ್ರು, ಅವರು ಕೂಡ ರಿಟೈರ್ಡ್ ಆಗಿ ಅಲ್ಲಲ್ಲಿ ಡ್ಯೂಟಿ ಮಾಡಿ ಈಗ ಅವರು ಕೂಡ ಊರಲ್ಲಿ ತೋಟದ ಮನೆಯೊಳಗೆ ಒಂದೇ ಫ್ಯಾಮ್ಲಿ ಒಳಗೆ ಅದೇವ್ರಿ ನಾವು. ನಾವು ಕೂಡ ಹೇಳಿದ್ದೀನಿ ರೀ ಫ್ರೆಂಡ್ಸ, ನನ್ನ ಪೂರ್ಣ ಎಲ್ಲಿದ್ದೆವು, ಹೆಂಗೆ ನಾವು ಪುಣಾಕ್ಕೆ ಬರಬೇಕಾದ್ರೆ ಯಾವ ಕಾರಣಕ್ಕಾಗಿ ಬಂದೆವು ಅಂಥೇಳಿ ಅನ್ನೋದನ್ನು ಕೂಡ. ಈಗ ದೊಡ್ಡ ಅತ್ತಿದು ಪಿತೃಪಕ್ಷನ ಪ್ರತಿ ಅವರು ಸತ್ತು ಕಮ್ಮಿ ಅಂದ್ರೆ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ವರ್ಷ ಏನೋ ಆಯ್ತಂತ್ರಿ. ನಮಗೂ ಕೂಡ ಅಷ್ಟು ನಾವು ಸಣ್ಣವರಿದ್ದೇವೆ, ಇನ್ನೂ ಅಷ್ಟು ಅತ್ತಿದು ನೆನಪು ಕೂಡ ಸ್ವಲ್ಪ ಸ್ವಲ್ಪ ಅದ ರೀ. ಸ ನಾವು ಸಣ್ಣವರಿದ್ದಾಗ ನೋಡಿರೋದು ನೆನಪು ಅಷ್ಟೇ ಅತ್ತಿದ್ರಿ. ಈಗ ಅವರು ಪಿತೃಪಕ್ಷನ ಅವ್ರು ಎಂದು ತೀರ್ಕೊಂಡಾರ ಅಂದಿನ ಹಿಡ್ಕೊಂಡು ನಮ್ಮ ಮಾಮ ನಮ್ಮ ಅತ್ತೆ ಸೇರಿ ಇಲ್ಲ ಪುಣಾದೊಳಗನೆ ಅವರಿಗೆ ಬಟ್ಟೆ ಏರ್ಸೋದು ಮಾಡ್ತಿದ್ರು. ಅಂದ್ರೆ ಅವರು ಶ್ರಾವಣದೊಳಗೆ ತೀರ್ಕೊಂಡಿದ್ರು ಫ್ರೆಂಡ್ಸ. ಅಂದ್ರೆ ಶುಕ್ರವಾರ, ಶ್ರಾವಣ ಶುಕ್ರವಾರ ಎರಡನೇ ಶುಕ್ರವಾರ ಅವ್ರು ತೀರ್ಕೊಂಡಿದ್ದು. ಆದರೆ ಪ್ರತಿ ವರ್ಷ ಕೂಡ ನಮ್ಮ ಅತ್ತಿಗೂ ಅಷ್ಟು ಮೊದಲು ಅವರು ತೀರ್ಕೊಂಡು ಯಾವ ಟೈಮ್ದಾಗ ತೀರ್ಕೊಂಡಾರೋ, ಎಷ್ಟನೇ ಶುಕ್ರವಾರ ತೀರ್ಕೊಂಡ್ರೆ ಅದೇ ಟೈಮ್ದಾಗೆ ಅವರಿಗೆ ಬಟ್ಟೆನ ಏರಿಸ್ತಿದ್ರು. ಹೀಗೆ ಯಾರು ಸತ್ತವರಿಗೆ ಆ ಟೈಮ್ದಾಗ ಮಾಡಬಾರ್ದು, ಶ್ರಾವಣದಾಗ ದ ಮಾನಾಮಿ ಒಳಗೆ ಪಿತೃಪಕ್ಷ ಮಾಡೋ ಟೈಮ್ದಾಗ ಮಾಡ್ಬೇಕಂತ ಹೇಳಿದ ಕೂಡಲೇ ಈಗ ಮೊದಲಿಂದನೂ ಕೂಡ ನಾವು ಮಾನಾಮಿ ಹಬ್ಬದ ದಿವ್ಸ ಮಾಡ್ತಿದ್ದೇವೆ ರೀ. ಮಾನಾಮಿ ಹಬ್ಬ ಅಂದರೆ ಬನ್ನಿ ಕೊಡೋದೇನಿರುತ್ತಲ್ಲ ರೀ, ಆ ಹಬ್ಬದ ದಿವ್ಸ ಮಾಡ್ತಿದ್ದೇವೆ ರೀ. ಆದರೆ ಈ ವರ್ಷ ಫಸ್ಟ್ ಟೈಮ್ ನಾವು ಅಮಾವಾಸ್ಯೆ ದಿವಸ ಮಾಡ್ತಾ ಇರೋದ್ರಿ. ಯಾಕಂದ್ರೆ ಒಂದು ನಾಲ್ಕರಿಂದ ಐದು ದಿವಸ ನಾವು ಡೈಲಿ ಟಿ ವಿ ಒಳಗೆ ಪ್ರೋಗ್ರಾಮ್ನ ನೋಡ್ತಾ ಇರೋದ್ರೆ ಸ್ವಾಮೀಜಿಗಳು ಸಾಕಷ್ಟು ಚಾನಲ್ದೊಳಗೆ ನೋಡ್ಕೊಂಡಿದ್ದೆವು. ಅವರಂದರು ಇಲ್ಲ ಅಮಾವಾಸ್ಯೆ ದಿನವೇ ಪಿತೃಪಕ್ಷ ಮಾಡಬೇಕು, ಯೋಗ್ಯ ಆಗುತ್ತಂತ ಹೇಳಿದ್ರು ಫ್ರೆಂಡ್ಸ್. ಅದಕ್ಕೆ ಈ ರೀತಿ ನಾವು ಎಲ್ಲ ಪೂಜೆನ ಮಾಡಿಕೊಂಡು ನಮ್ಮ ಇದನ್ನ ಪೂಜೆ ಮಾಡ್ತಾಯಿದ್ದೀರಿ ನೋಡ್ರಿ. ಮೊದಲು ಅಮಾವಾಸ್ಯೆ ಅದ ಅಂಥೇಳಿ ಜಗಲಿಗೆ ನೈವೇದ್ಯನ ಹಿಡ್ಕೊಂಡು ಹಾಗೆ ಕಾಯಿ ಕರ್ಪೂರನ ಮಾಡಿ ಈಗ ಇಲ್ಲಿ ಅತ್ತೆಗೆ ಏನೇನು ಫೇವ್ರೇಟ, ಎಷ್ಟು ನಮ್ಮ ಕೈಲಿ ಇವತ್ತು ಆ್ಯಡ್ ಮಾಡ್ಲಿಕ್ಕಾಗುತ್ತಂದರೆ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಅಮಾವಾಸ್ಯೆ ಬೇರೆ ಅದ ಸ್ವಲ್ಪ ಐಟಮ್ಸ್ನ ಮಾಡಿಕೊಂಡು ಈಗ ಅಡುಗೆ ಕೆಲಸನ ಮಾಡ್ತಾ ಸಾರಿ ಪೂಜೆ ಕೆಲಸನ ಮಾಡ್ತಾಯಿದ್ದೀರಿ. ಮೈದ್ನ ಕೂಡ ಕರ್ಪೂರನ ಹಚ್ಚಿ ಈಗೇನು ಇಬ್ಬರು ಕಾಣ್ಲಕತ್ತಾರಲ್ರಿ ಅವ್ರನ್ನ ಮುತ್ತೈತನ ಮಾಡ್ಬೇಕಂತೇಳಿ ಕರ್ಕೊಂಬಂದೀವ್ರಿ. ಅಂದ್ರೆ ಆ ವರ್ಷಕ್ಕಂತ್ರ ಸಾಕಷ್ಟು ವಿಡಿಯೋದಾಗ ನೋಡಿದ್ದೀರಿ. ಹಾಗೆ ಇವರು ಕೂಡ ಕರ್ನಾಟಕದವರು, ಹಾಗೆ ನಮ್ಮ ಊರಿನವರು, ನಮ್ಮದು ಸ್ವಂತ ಊರಿನವರೇ ಅವರು ಕೂಡ. ಅವ್ರಿಗೆ ಮುತ್ತೈತನ ಹೇಳಿದ್ದೇವ್ರಿ ಫ್ರೆಂಡ್ಸ, ಬಂದಿದ್ದರು. ಹಾಗೆ ಇಲ್ಲಿ ನನ್ನ ಮಗ ಕೂಡ ಬಂದ ನೋಡ್ರಿ. ಅವನು ಪೂಜೆ ಟೈಮ್ದಾಗ ಬರಲಿಲ್ಲ ವಿಡಿಯೋದ ಮುಂದೆ, ಈಗ ನಮಸ್ಕಾರ ಮಾಡ್ತಾ ಇದ್ದಾನೆ. ಹೀಗೆ ನಮ್ಮ ಮಾಮರ್ ಸ ಮಾಡ್ಲಕತ್ತಾರಲ್ರಿ, ಅಣ್ಣನ ಹೆಂಡ್ತಿ ಅಂದ್ರೆ ನಮ್ಮ ಮಾಮರ್ದು ಅಣ್ಣಂದು ಮನೆಯವರವರು. ಈಗ ನೋಡ್ರಿ ನಮ್ಮ ಮನೆಯೊಳಗೆ ಅಣ್ಣನ ಹೆಂಡ್ತಿ ಅಂದ್ರೆ ಹೆತ್ತ ತಾಯಿ ಸಮ ಅಂಥೇಳಿ ಎಲ್ಲರೂ ಕೂಡ ಪಾಲಿಸ್ಕೋತ ಬಂದಾರೆ. ಹಾಗೆ ನಮ್ಮ ಮಾಮರ್ ಕೂಡ ಅವ್ರು ತೀರ್ಕೊಂಡಿದ್ದು ಬಂದಾಳದಾಗಿದ್ದರು ಕೂಡ ಅವ್ರು ಇಲ್ಲಿ ನನ್ನ ಪೂಜೆನ ಮಾಡ್ಕೋತ ಬಂದಾರ ನೋಡ್ರಿ ಫ್ರೆಂಡ್ಸ. ಅದ್ರ ಸಲುವಾಗಿ ಇನ್ನೂ ಕೂಡ ಕಂಟಿನ್ಯೂ ಅದ.
ಬಂದಾಳದಾಗ ಯಾಕೆ ಪೂಜೆ ಮಾಡಿಲ್ಲ ಅಂದ್ರೆ ಫ್ರೆಂಡ್ಸ, ಅವ್ರು ತೀರ್ಕೊಂಡಾಗ ಇನ್ನೂ ನಮ್ಮ ಅತ್ತೆ ಅಂದರೆ ನಮ್ಮದು ಮಾಮನ ಮಕ್ಕಳೆಲ್ಲ ಇನ್ನೂ ಸಣ್ಣವ್ರು ರೀ ಅವರು. ಅವ್ರಿಗೇನೋ ಒಂಥರ ಇದು ಅನಿಸ್ಬಿಡುತ್ತೆ, ಅಂದರೆ ನಮ್ಮ ಅವ್ವಾಗ ಈ ರೀತಿ ಪೂಜೆ ಮಾಡ್ಲಕತ್ತಾರ, ಹಾಗೆ ನಮ್ಮ ಮಾಮರನ್ನು ಏನಾದರೂ ತಿಳ್ಕೊತಾರ ಅನ್ನೋ ಉದ್ದೇಶಕ್ಕಾಗಿ ಆ ಸಂಪ್ರದಾಯನೂ ಪಾಲಿಸ್ಬೇಕು, ಹಾಗೆ ಅವ್ರಿಗೆ ಕೂಡ ಎಫೆಕ್ಟ್ ಆಗಬಾರ್ದು. ಹಾಗೆ ನಾವು ಇಲ್ಲಿ ದೂರ ಇರ್ತೀವಿ, ನಾವು ಪ್ರತಿ ವರ್ಷ ಅವರ ಸತ್ತ ಟೈಮ್ದ ಅಂದರೆ ಸತ್ತ ಡೇಟಿಗೆ ನಾವು ಸೀರೆನ ಏರಿಸ್ಕೊತ ಬರಬೇಕು, ಮುತ್ತೈ ಸಾವಲೆ ತೀರ್ಕೊಂಡಾರ ಅವರಿಗೆ ಮುತ್ತೈತನ ಮಾಡ್ಬೇಕಂಥೇಳಿ ನಮ್ಮ ಅತ್ತೆ ಹಾಗೆ ನಮ್ಮ ಮಾಮನ ಪಾಲಿಸ್ಕೊತ ಬಂದಾರೆ. ಹಾಗೆ ಯಾಕಂದ್ರೆ ಈಗ ಸಣ್ಣ ಮಕ್ಳಿದ್ರೆ ಒಂದೇ ಜಾಯಿಂಟ್ ಫ್ಯಾಮ್ಲಿ ಒಳಗೆ ಇರ್ತೀವಿ ಅಂದ್ಕೂಡ್ಲೆ ಅವ್ರಿಗೆ ಏನಾದರೂ ಎಫೆಕ್ಟ್ ಆಗುತ್ತಾ ಅನ್ನೋ ಉದ್ದೇಶಕ್ಕಾಗಿ ಈ ರೀತಿ ಇಲ್ಲಿ ಮಾಮ ಈ ಮಾಮನ ಪಾಲಿಸ್ಕೊತ ಬಂದಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಈ ಸದ್ಯಕ್ಕಂತೂ ಆ ಮಾಮ ಕೂಡ ಇಲ್ರಿ, ದೊಡ್ಡ ಮಾಮ ಕೂಡ ಅವರು ತೀರ್ಕೊಂಡಾರ, ಹಾಗೆ ಎರಡನೇ ಮಾಮನೂ ಕೂಡ ತೀರ್ಕೊಂಡಾರ. ಹಾಗೆ ನಮ್ದೇನು ಪೊಲೀಸ್ ಮಾಮಾರೇನಂತೇಳಿ ಸಾಕಷ್ಟು ವಿಡಿಯೋದಾಗ ಶೇರ್ ಮಾಡ್ಕೊಂಡ್ರೆ ಅವ್ರ ಮನೆಯವ್ರು ಅಂದರೆ ಆ ಮಾಮಿ ಕೂಡ ತೀರ್ಕೊಂಡಾರೆ ಫ್ರೆಂಡ್ಸ್. ಅವ್ರ ಮೂರು ಜನಕ್ಕೆ ಈಗ ಮಾನಾಮಿ ಹಬ್ಬದ ದಿವಸ ಊರೊಳಗೆ ಅಂದರೆ ನಮ್ಮದು ಊರನ್ ಮನೆಯೊಳಗೆ ಬಟ್ಟೆನ ಏರಿಸಿ ಅವರಿಗೆ ಪೂಜೆನ ಮಾಡ್ತಾರೆ. ಈ ಊರಿಗೆ ದೊಡ್ಡ ಅತ್ತಿಗೆ ಫಸ್ಟಿಗೆ ಇದು ಇಪ್ಪತ್ತ ಮೂರು ವರ್ಷದಿಂದ ಮಾಡ್ಕೊತ ಬಂದಿರೋ ಸಂಪ್ರದಾಯ ರೀ ಇದು ಇವರು. ಅಂದರೆ ಅವ್ರಿಗೆ ಆ ಟೈಮ್ದಾಗ ಸಣ್ಣ ಮಕ್ಕಳಿಗೆ ಎಫೆಕ್ಟ್ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇವ್ರು ಮಾಡ್ಕೊತ ಬಂದಾರೆ. ಅದ್ರ ಸಲುವಾಗಿ ಇಲ್ಲಿ ಇವರಿಗೆ ಬಟ್ಟೆನ ಏರಿಸ್ತಾರೆ. ಹಾಗೆ ಅಲ್ಲಿ ಉಳ್ದ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ನಾಲ್ಕು ಜನಕ್ಕೆ ಬಟ್ಟೆ ಏರಿಸ್ತೀವಿ ರೀ. ಹಾಗೆ ಇಲ್ಲಿ ಪುಣಾದೊಳಗೆ ಒಬ್ಬರಿಗೆ, ಊರೊಳಗೆ ಮೂರು ಜನಕ್ಕೆ ಹಾಗೆ ಮುತ್ತೈತನ ಕೂಡ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ನಿಮ್ಮ ಕಡೆನೂ ನೀವು ಇದೇ ರೀತಿ ಪಿತೃಪಕ್ಷ ಮಾಡ್ತಿದ್ರಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲ ಅನ್ಕೋಬೋದು ನೀವು, ಯಾಕಂದ್ರೆ ಫೋಟೋ ಊರನ್ ಮನೆಯೊಳಗೆ ಅದ ರೀ ಫ್ರೆಂಡ್ಸ. ಯಾಕಂದ್ರೆ ಇಲ್ಲಿ ಫೋಟೋ ಅದೇನೋ ತೊಗೊಂಡು ಬಂದಿಲ್ಲ ರೀ. ಪ್ರತಿ ವರ್ಷ ಕೂಡ ಅವ್ರ ಹೆಸರ ಮೇಲೆ ಒಂದು ಚರಿಗೆನ ತುಂಬಿಟ್ಟು ಹಾಗೆ ಸೀರೆನ ಏರಿಸಿ ಈ ರೀತಿ ಮುತ್ತೈತನನ ಮಾಡ್ಕೋತ ಬಂದಾರೆ ಫ್ರೆಂಡ್ಸ್. ಅದೇ ಕಂಟಿನ್ಯೂ ಆಗ್ಯದ. ಆದ್ರೆ ಆ ಟೈಮ್ದಾಗ ಅನಿಸ್ಬಿಡ್ತದ ಫೋಟೋನ ತರಬೇಕಿತ್ತು ಅಂಥೇಳಿ. ಆದ್ರೆ ಮತ್ತೆ ನೆಕ್ಸ್ಟ್ ಇರ್ಲಿ ಬಿಡು, ಊರೊಳಗದ ಜಾಸ್ತಿನೂ ಅತಿ ಜಾಸ್ತಿನೂ ಇರಬಾರ್ದು, ಒಂದು ಐತಲ್ಲ ಅವ್ರ ನೆನಪಿಗೋಸ್ಕರ ಅಂಥೇಳಿ ಈ ರೀತಿ ಅದು ಮಾಡೋಕ್ಕೆ ಪೂಜೆ ಕೂಡ ಸಾರಿ ಫೋಟೋ ಕೂಡ ಮತ್ತೆ ಮಾಡ್ಸೋಕ್ಕಾಗಿಲ್ಲ ರೀ.
ನೀರು ಕೊಡು ನೀರು ಕೊಡು. ಗ್ಲಾಸ್ನಾಗ ಇರ್ಲಿ.
ಇಲ್ಲಿ ಮುತ್ತೈತನನ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಿ ಫ್ರೆಂಡ್ಸ. ನಮ್ಮ ಮನೆ ಒಳಗೆ ನೋಡ್ರಿ, ನಮ್ಮ ಮನೆ ಒಳಗಿಂದ ಪದ್ಧತಿ ನಿಮ್ಗೆ ಶೇರ್ ಮಾಡ್ಕೋಬೇಕಂದ್ರೆ ಈ ರೀತಿ ಐತೆ ನೋಡ್ರಿ ನಮ್ಮ ಮನೆಯೊಳಗೆ. ನಾವು ಈ ರೀತಿ ಪೂಜೆನ ಮುಗಿಸ್ಕೊಂಡು ಕೊನೆಯಲ್ಲಿ ಮತ್ತೆ ಆರತಿನ ಮಾಡ್ತಾಯಿದ್ರು. ಆ ವಿಡಿಯೋನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಇನ್ನೊಂದು ಫ್ರೆಂಡ್ಸ, ನಾವು ಪೂಜೆ ಮಾಡೋ ಟೈಮ್ದಾಗ ಅವಸರಲ್ಲಿ ಅಂದರೆ ಅರ್ಜೆಂಟು ಹನ್ನೆರಡು ಗಂಟೆ ಒಳಗಡೆನೆ ಮುತ್ತೈತನ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೊಂಡವ್ರಿ. ಅಂದ್ರೆ ಪೂಜೆ ಟೈಮ್ದಾಗ ಈ ರೀತಿ ಗಂಡಸು ಮಕ್ಕಳಿದ್ರೆ ಅಂದರೆ ಗಂಡು ಮಕ್ಳಿಗೆ ಮಾಡ್ತಾಯಿದ್ರೆ ನಿಂಗದಕಾಯಿ ಹಾಕಿರ್ತಾರೆ, ಹೆಣ್ಮಕ್ಳಿಗಾದರೆ ಈಗ ಮನೆಯಲ್ಲಿ ಇವು ಬೋರ್ಮಾಳ ಗುಂಡ ಅಂತ ಏನು ಹಾಕೋತಿರ್ತಾರೆ ನೋಡಿರಿ, ಅವನ್ನ ಹಾಕಬೇಕು ಕೊಳ್ಳೊಳಗೆ, ಅಥವಾ ಲಾಕೆಟು ಏನಾದರೂ ಒಂದು ಹಾಕಬೇಕು. ಆದರೆ ನಾ ಬರೀ ಒಂದು ಹಾರನ ಹಾಕ್ಕೊಂಡು ಪೂಜೆ ಮಾಡ್ಕೊಂಡಿದ್ದೆ. ಅದಕ್ಕೆ ಅನ್ನೋದು ನೋಡಿರಿ, ಮನೆಯೊಳಗೆ ಹಿರಿಯರು ಇನ್ಬೆ ಇರಬೇಕು ಅಂತಂದರೆ ಹಿರಿಯರು ಮಾರಿ ಮುಂದಿದ್ರೆ ಎಲ್ಲ ರೀತಿ ಕ್ಲಿಯರಾಗಿ ಪೂಜೆ ಆಗುತ್ತೆ ಅಂತ ನಾ ಅನ್ಕೋತೀನಿ. ಯಾಕಂದ್ರೆ ಲಾಸ್ಟಲ್ಲಿ ರೀ ಅಜ್ಜಿ ಏನದಾರಲ್ರಿ, ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡು ನಮ್ಮ ಅತ್ತೆ ಅವ್ವ ಲಾಸ್ಟಲ್ಲಿ ಬಂದು ಒಳಗಡೆ
घे ताई.
सुखी राहा, चांगली नोकरी लागू दे.
ನೋಡಿದ್ರು, ಇಲ್ಲ ಕೊಬ್ಬರಿ ಕೊಳ್ಳಲ್ಲಿ ಪೂಜೆ ಮಾಡಿರಲ್ಲ, ಕೊಳ್ಳಾಗ ಏನಾದರೂ ಹಾಕ್ರಿ ಅಂಥೇಳಿ. ಮತ್ತೆ ನಂತರ ಪೂಜೆ ಎಲ್ಲ ಪೂಜೆ ಆದ ಕೂಡಲೇ
थंडी
काकू समोर.
ಅಂಕತನ ಇನ್ನೂ ಟೈ ಇನ್ನೂ ಒಂದು ಸ್ವಲ್ಪ ಹೊತ್ತು ಪೂಜೆ ಅಷ್ಟೇ ಇಡಬೇಕಾಗತ್ತೆ, ಈಗಾದರೂ ಹಾಕ್ರಿ ಅಂತ ಹೇಳಿದ್ರೆ ಆ ಟೈಮ್ದಾಗ ನಾವು
ಎಟ್ಟು ದರ್ರಿ ಅನಿಸ್ತದ.
हां.
ಬೋರ್ಮಾಳ ಗುಂಡ ಅಂತ ಏನಂತೀವಲ್ರಿ ಫ್ರೆಂಡ್ಸ್, ಅವನ್ನ ಹಾಕ್ಕೊಂಡೆವು.
लय गरम व्हायला लागलंय. चांगली तंदुरुस्त राहा. तुझ्या व्हिडिओला एवढा प्रसिद्ध प्रतिसाद.
Thank you, thank you ताई, thank you.
सुखी राहा.
ಮೊದಲು ಪೂಜೆ ತೋರಿಸ್ದಾಗ ಈ ರೀತಿ ಬಣ ಬಣ ಅನಿಸ್ತೈತ್ರಿ. ಈಗ ಬೋರ್ಮಾಳ ಗುಂಡ ಹಾಕೊಂಡಿವಿ ನೋಡ್ರಿ, ಯಾವ ರೀತಿ ಕಾಣ್ಲಕತ್ತಂತೇಳಿ ಅಜ್ಜಿ ಹೇಳೋದು ಕೂಡಲೇ ಹಾಕೊಂಡಿದ್ರಿ ಫ್ರೆಂಡ್ಸ. ಹಿರಿಯರಿಗೆ ಇದ್ದಷ್ಟು ಅನುಭವ ನಮ್ಗೆ ಎಷ್ಟೇ ರೀತಿ ನಾವು ಎಷ್ಟೇ ಚಂದ ಮಾಡ್ತೀವಿ ಅಂದರೂ ಕೂಡ ಅವ್ರ ಇದ್ದಷ್ಟು ನೆನಪಿನ ಶಕ್ತಿ ನಮ್ಗೆ ಇರಂಗಿಲ್ಲ ನೋಡ್ರಿ. ಅವಸರದಾಗ ಈ ರೀತಿ ಆಯಿತು.
येतं माहिती का आजी काय बोलतील ती मला कळत नाही, मी काय बोलल ते.
ಊಟ ಆಯ್ತು ಅಂತ ಕೇಳ್ತಾಳೆ, ಆಯ್ತು ಅಂತೀನಿ. ಮತ್ತೆ ಇನ್ನೊಂದು ಏನು ನಾನು ಕೂಡ ಮಾತೇ ಬರಲ್ಲ ನನಗೆ. ಏನೋ ಬಸಮ್ಮನ ಬಳಿ ಹೋದ್ರೆ ಹೋಗವ.
ಬಸಮ್ಮನ.
बसम्माकडे जायचं असं म्हणतो.
नाही, काय होतं आजी, मी मराठी बोलली तुम्हाला कळत नाही, तुम्ही कन्नड बोलला मला कळत.
ನೀ ಪಾಡ್ ತಗೋ ವಡವಾಡಿ, ನೀ ಯಾರು ವಡವಾಡಿ ನೀನೇ ಪಾಡ.
काय म्हणते आजी?
तुम्हाला रोज विचारते, तुम्ही नाही आला ना का वडावडी नाही आले का असं म्हणते. वडावडी म्हणजे काय आमच्याकडे असं तो ते तुम्ही क्लोज आहे ना सगळ्या संग असं बोलते.
ಯಾಕೋ ಏನು ಬರಲಿಲ್ಲ? ಒಂದೊಂದು ದಿನ ಬರಲಿಲ್ಲ ಅಂದ್ರೆ ಯಾಕೋ ವಡವಾಡಿ ಬಂದಿಲ್ಲ ಅಂತೀನಿ.
फ्रीमध्ये बोलतात ना.
हां.
ಇದ್ರೆ ಮನಸ್ಸು ಬರ್ತದ ಮತ್ತೇನು.
हां.
ನಾನು ಹೋಲಿ ಬಸಮ್ಮ.
का
ಎಲ್ಲ ಒಟ್ಟು मग काम नाही आहे, सगळा पसारा काढून बाहेर ठेवून आला.
काय काम आहे का तुझं आता?
असू दे की एक दिवस तरी हे कर.
हां, ते चिन्ह येते आता.
आहेत की पोरी, चिन्या येतोय की आता.
हं?
चिन्याला बायकोला भेटून जाऊ दे की.
हां.
येऊ दे. हे येतं ना आमच्या घरी चिन्ह कधी कधी येतं.
हा.
हं.
ಉಳ್ಳಾಗಿಲ್ಲ ತೊಂಬ ಅಂದೆ. ಎಲ್ಲಿ ಬೇಕಾದ್ರೆ ಕೊಡ್ರಿ, ಅಲ್ಲಿ ಕೊಟ್ರು ಆಟಿಲ್ಲ, ಎಲ್ಲಿ ಕೊಟ್ರು ಆಟೆ.
काय काय झालं?
ನಾವೇನು ಎಲ್ಲಿಯಾದರೂ
जेवायला जेवायला.
जेवायला दे म्हणते ते, कुठे इथं देऊ का म्हणलं, कुठं तरी दे खातो म्हणलं.
ಹಾಲು ತರಲಿ.
ಓ.
ಒಟ್ಟು ಏಟು ಒಟ್ಟು ಒಮ್ಮೆ ತಂದ್ರೇನು?
हां, जेवण तर.
ಬಿಡ್ಲಿ.
चपातीला काय म्हणायचं? होळीच म्हणायचं.
चप नाही, चपाती म्हणते. हं.
भाकरीला रोटी म्हणते.
हम्म. कस्तुरबाई शिकवायला येत नाही का? येत की.
ಬಜ್ಜಿ ಊರ ಕಡೆ ನಂಗೆ ಯಾಕೆ?
ಆಗಲ್ಲ ನೋಡ, ಇಲ್ಲಿ ಹಿಟ್ಟೆ ಬೇರೆ ಇರ್ತದ ಯಾಕನ.
ಯಾಕ ಬಜ್ಜಿ ಹತ್ರ ಯಾರು ಅನ್ಸ್ತಾರ?
काय झालं?
ಅವು ते भजी ना ते आमच्या गावाकडे.
ಇಲ್ಲ, ನಾವು ಮಾಡ್ತೇವೆ ಇದ್ರಂತ ಚಿಕ್ಲಿನ ತರ್ತೀವಲ್ಲ, ಇದು ಇಲ್ಲ, ಈ ನೀವು ಡಿ ಮಾರ್ಟ್ನ ತರ್ತೀರ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ. ಡಿ ಮಾರ್ಟ್ನಂದು ಮೊನ್ನೆ ಊರಿಗೆ ಹೋದ.
आम्ही आणतो ना इथं चिखलीमध्येच, चांगलीच होते भजी.
ते सोडा ಹಾಕಿ ಏನಿಲ್ಲ.
हां.
येईल का नाही मग? ही कशाला जाती?
हम्म.
आता आली ना तिकडं श- ह्याला बंदाळला बंदाळला आली की तिला
मी कुठं नाही, मी जातच नाही.
हम्म.
सांगायचं अजिबात यायचं नाही.
मी जातच नाही. तिला
त्याला का पगार कमी होते म्हणते ते.
जात नाही.
मग काय, घरी बसून तिथं जाऊन काय उलट खर्च होतो.
हां. को को कोणतरी देते का पैसे म्हणते, नाही जात ते.
मग कोण देणार काय? गेलं तरी कोण देतात का आम्हाला?
ओके.
खर्च अजून उलट खर्च होतात तर.
गावाला गेली.
ಪೂಜೆ ಕೆಲಸ ಹಾಗೆ ಅಡುಗೆ ಕೆಲಸ ಮುಗಿಸ್ಕೊಂಡು ಅಜ್ಜಿ ಕೂಡ ಊಟ ಕೊಟ್ಟೆವ್ರಿ. ಇನ್ನೂ ನಮ್ಮದು ಎಲ್ಲ ಕೆಲಸ ಬಾಕಿ ಇತ್ತು. ಆದರೂ ಕೂಡ ಅಕ್ಕ ಹಾಗೆ ಅವ್ರೇನಾದ್ರಲ್ರಿ, ಅವರು ಕೂಡ ಅಕ್ಕನೇ ಆಗಬೇಕು. ಅವ್ರು ಕುಂತಾರಂತೆ ನಾವು ಕೂಡ ಒಂದು ಹತ್ತು ನಿಮಿಷ ಕುಂತು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಬೇಕು ಅಂದ್ಕೊಂಡಿನಿ ರೀ. ಯಾಕಂದ್ರೆ ಮುಂದೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅದ್ರ ಸಲುವಾಗಿ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ ಲಾಗ್ನ. ಇವತ್ತಿನ ಲಾಗು ಹಾಗೆ ಇವತ್ತಿನ ನಾ ಹಾಕಿರುವಂಥ ರೆಸಿಪಿಗಳು ಹಾಗೆ ಪಿತೃಪಕ್ಷ ಪೂಜೆ ಯಾವ ರೀತಿ ಇತ್ತು, ಹಾಗೆ ನಿಮಗೂ ಮನೇಲಿ ಕೂಡ ಇದೇ ರೀತಿ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೆ ನೋಡಿದರೆ ತುಂಬ ಧನ್ಯವಾದಗಳು ಫ್ರೆಂಡ್ಸ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ಜೊತೆ, ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಧನ್ಯವಾದಗಳು.